ಎಲ್ಲ ನಮ್ಮ ನಾಯಕರುಗಳು, ನಮ್ಮ ಶ್ರೀನಿವಾಸ ಮೂರ್ತಿ ಡಾಕ್ಟರ್ ಅವರು ಮತ್ತು ನಮ್ಮ ಜಗದೀಶ್ ಚೌಧರಿ ಅವರು ಆಗ್ತಾ ಇದೆ. ಆ ಭಾಗದಲ್ಲಿ ಸೋಲದೇನಹಳ್ಳಿ ಮತ್ತು ಎಂಟುಗಾನಹಳ್ಳಿ ಈ ಭಾಗದಲ್ಲಿ ಏನಾಗ್ತಾ ಇದೆ, ಇದು ಒಳ್ಳೇದಲ್ಲ ಅಂತ ನನ್ನ ಸ್ಥಿತಿ. ರೈತರುಗಳು ಹಿಂದಿನ ಕಾಲದಿಂದನೂ ಒಂದು ವ್ಯವಸಾಯ ಮಾಡಿಕೊಂಡು ಸಂಸಾರಿಕ ಜೀವನ ನಡೆಸ್ಕೊಂಡು ಬರ್ತಾ ಇದ್ರು. ಅವ್ರನ್ನ ಈಗ ಒಕ್ಕಲೆಬ್ಬಿಸಿದ್ರೆ ಅವ್ರು ಎಲ್ಲೋಗ್ಬೇಕು ಎಲ್ಲೋಗ್ಬೇಕು ಅವರು? ಸಾವಿರಾರು ಜನ ಅವ್ರ ಪಾಪ ಬೀದಿಗೆ ಮಲ್ಕೊಬೇಕಾಗುತ್ತೆ. ದುಡ್ಡು ಎಷ್ಟೇ ಬರಲಿ, ಅವರೆಲ್ಲ ಹೇಳ್ತಾರೆ ಒಂದು ಒಂದರಿಂದ ಹತ್ತು ಪರ್ಸೆಂಟ್ ಬರ್ತದೆ ಅಂತ ಹೇಳ್ತಾರೆ, ಕೋಟ್ಯಾಂತರ ರೂಪಾಯಿ ಲಾಭ ಸಿಗ್ತದೆ ಅಂತ ಹೇಳ್ತಾರೆ. ಆದರೆ ಅವರು ಮಲಿಕೊಳ್ಳುವಂಥ ಮನೆ, ವಾಸ ಮಾಡುವಂಥ ಜಾಗ, ದನ ಕರು ಇವನ್ನೆಲ್ಲ ಬಿಟ್ಟು ಅವರು ಬಾಳಕ್ಕಾಗಲ್ಲ. ಅದರಿಂದ ದಯಮಾಡಿ ಸರ್ಕಾರದವರು ಇದನ್ನ ಕೂಡಲೇ ನಿಲ್ಲಿಸಿ ಬೇರೆ ಕಡೆ ಮಾಡಲಿ, ಇದನ್ನ ನಮ್ಮ ಕಡೆ ಮಾಡೋದು ಬೇಡ ಅಂತ ನಾನು ಈ ಮೂಲಕ ಹೇಳ್ತೀವಿ. ಅಕಸ್ಮಾತ್ ಮಾಡಲೇಬೇಕು ಅಂತಂದ್ರೆ ನಾವೆಲ್ಲ ಸೇರಿ ನೆಲಮಂಗಲದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಇಬ್ಬರೂ ಸೇರಿ ನಾವು ಹೋರಾಟವನ್ನು ನಾವು ನಾವು ಮಾಡೋಕ್ಕೆ ಮಾಡ್ತೀವಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಕೆಲವರು ಈಗ ನೀವು ಹೇಳಿದ್ರಿ, ಕೆಲವರು ಪಕ್ಷ ತೊರೆದವ್ರೆ ಅಂತ, ಅವ್ರ ಇಷ್ಟ ಅವ್ರು ಹೋಗ್ಲಿ, ಅವ್ರ ಅಧಿಕಾರಕ್ಕೋಸ್ಕರ ಅವ್ರ ಇಷ್ಟ ಅವ್ರು ಹೋಗ್ಲಿ, ಅದಕ್ಕೆ ನನ್ಗೆ ಏನು ಬೇಜಾರಿಲ್ಲ. ಆದರೆ ಪಕ್ಷದಲ್ಲಿ ಗೆದ್ದಿರೋದು ಮಾನ ಮರ್ಯಾದೆ ಇಕ್ಕಬೇಕು ಅವರು. ಯಾರು ಪಕ್ಷದಲ್ಲಿ ಗೆದ್ದಿದ್ದಾರೆ, ಒಬ್ಬ ನಗರಸಭೆ ಸದಸ್ಯ ಹೇಳ್ತಾನೆ, ಚನ್ನಪಟ್ಟಣದಾಗೆ ಸೋಲು ಗೆಲುವು ಇದ್ದಿದ್ದೆ, ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋದಾಗ ಹೇಳ್ತಾನೆ, ಇಲ್ಲಿ ಪೂಜೆ ಮಾಡಿ ಅವ್ರು ಏನು ಮಾಡಿಲ್ಲ, ಕುಮಾರಸ್ವಾಮಿನೋ ದೇವೇಗೌಡರು ಏನು ಮಾಡಿಲ್ಲ ಅಂತ ಹೇಳ್ತಾನೆ. ನೀನು ನಗರಸಭೆ ಮೆಂಬರ್ ಏನ್ರ ಗೆದ್ದಿದ್ಯಪ್ಪ? ನೀನು ಗೆದ್ದಿರೋದು ಯಾವ ಪಕ್ಷನಪ್ಪ? ನೀನು ಜೆ ಡಿ ಎಸ್ ಚಿಹ್ನೆಯಲ್ಲಿ ಗೆದ್ದಿದ್ಯಾ, ಅದನ್ನು ಮರಿಬೇಡ. ಗೆದ್ದು ನಿಮ್ಮ ತಾಯಿ ತಂದೆ ಯಾರು ಅಂತ ನಿಮ್ಗೆ ಜ್ಞಾನ ಇಲ್ಲ ಅಂದಮೇಲೆ ನೀನು ರಾಜಕೀಯಕ್ಕೆ ಬರೋಕ್ಕೆ ಅನಾಲಾಯಕ ಅಂತ ಹೇಳ್ತೀನಿ ನಾನು. ನೀನು ಗೆದ್ಮೇಲೆ ಆ ಋಣ ತೀರಿಸ್ಬಿಟ್ಟೋಗು. ಅದು ಬಿಟ್ಬಿಟ್ಟು ನೀನು ಹೋಗ್ಬಿಟ್ಟು ಅವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಅಂತ ಹೇಳ್ಬೇಕಾದ್ರೆ ನಿನ್ಗೇನು ರೈಟ್ಸ್ ಅದೆ?
ರಾಜೀನಾಮೆ ಕೊಟ್ಟು
ರಾಜೀನಾಮೆ ಕೊಟ್ಟು ನೀನು ಬದುಕು ಏನ್ ಬೇಕೋ ಮಾಡ್ರಿ ನೀವು.
ಆಮೇಲೆ ಬೇರೆ ಪಕ್ಷದಲ್ಲಿ ಗೆದ್ದು ಹೋಗ್ಬೇಕು ಇವರು.
ಹಾ, ನಮ್ಮ ಪಕ್ಷದಲ್ಲಿ ಗೆದ್ಬಿಟ್ಟು ನಮ್ ನಮ್ಮ ಪಕ್ಷದವ್ರೆ ಕಂಡ ಮಾಡೋ ಅಂಥದ್ದು ಏನ್ ಬಂದು ನಿಮ್ಗೆ?
ನಮ್ದು ನಿಮ್ಮ ಹತ್ರ ಗೆದ್ದೋಗಿದ್ದೆ
ನಿಮ್ಮ ತಂದೆ ತಾಯಿನ ನೀವು ಕಂಡ ಮಾಡೋ ಕೊಲೆ ಮಾಡೋದು ಒಂದೇ, ಪಕ್ಷ ದ್ರೋಹ ಮಾಡೋದು ಒಂದೇ. ನಾನು ಹೇಳಕ್ ಇಷ್ಟಪಡ್ತೀನಿ ಇದನ್ನು.
ಹಾಂ.
ಇಂಥ ದ್ರೋಹ ಕೆಲಸ ಯಾರು ಮಾಡಬೇಡಿ ದಯಮಾಡಿ. ನಿಮ್ಗೆ ಅಧಿಕಾರ ಬೇಕಾ ನೀವು ಎಲ್ಲಿ ಬೇಕಾದ್ರೂ ಹೋಗಿ, ನಮ್ಗೇನು ಬೇಜಾರಿಲ್ಲ. ಆದ್ರೆ ಮಾತಾಡಬೇಡಿ ನಮ್ಮ ಪಾರ್ಟಿ, ನಮ್ಮ ದೇವ ದೇವೇಗೌಡ ಅಪ್ಪಾಜಿನ ಕುಮಾರಣ್ಣನ ಅವ್ರ ಬಗ್ಗೆ ನೀವು ಮಾತಾಡೋಕ್ಕೆ ನೈತಿಕ ಹಕ್ಕಿಲ್ಲ ನಿಮ್ಗೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಪಕ್ಷದಿಂದ ಏನಾದರೂ ಶಿಸ್ತು ಕ್ರಮ ತಗೊಂಡಿಲ್ಲ ಸರ್?
ಅದು ಮಾಡಲೇಬೇಕು, ಮಾಡ್ತೀವಿ, ಮುಂದಿನ ಕ್ರಮ ಜರುಗಿಸ್ತೀವಿ.
ಈ ಹಿಂದೆ ಕೂಡ ಹಾಗೆ ಹೇಳಿದ್ರಿ, ಮಾಡ್ತೀವಿ ಅಂತ ಹೇಳಿ ಯಾವ್ದೇ ತರ ಕ್ರಮ ಕೈಗೊಂಡಿಲ್ಲ. ಈಗ ಅದೇ ಮಾತು ಹೇಳ್ತೀರಾ ಅಂತ.
ಅದೇ ಮತ್ತೆ ಹೇಳ್ಬೇಕು ಹೇಳ್ಬೇಕು.
ನಾಳೆ ಮಾಡ್ತೀವಪ್ಪ.
ಅದೇ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರೆ ಕಳೆದ ಒಂದು ವರ್ಷದಿಂದ ಹೀಗೆ ಹೇಳ್ತಿದ್ದೀರಿ. ಯಾವ ಈ ರೀತಿ ಕ್ರಮ ಶಿಸ್ತು ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಕೂಡ ಸದಸ್ಯರು ಎಷ್ಟೋ ಜನ ಹೀಗೆ.
ಇವಾಗ ಇಮಿಡಿಯೇಟ್ ಆಗಿ ಮಾಡ್ತೀವಿ, ಇವಾಗ ಶಿಸ್ತು ಕ್ರಮ ಜರುಗಿಸ್ತೀವಿ. ಆದ್ರೆ ಅದೇ ಅದೇ ಮಾತು ಹೇಳ್ತಾ ಇರೋದು ಈಗ ನಾನು. ಏನಕ್ಕೆ ಅಂದ್ರೆ ಪಕ್ಷದಿಂದ ಗೆದ್ಬಿಟ್ಟು ಪಕ್ಷದವ್ರ ಬಗ್ಗೆ ಮಾತಾಡಬಾರ್ದು. ನಿಮ್ಮ ತಂದೆ ತಾಯಿ ಬಗ್ಗೆ ಮಾತಾಡ್ದಂಗೆ ನಾನು ಹೇಳ್ತಾ ಇರೋದು ಅದೇ ಅದೇ ಮಾತು. ನಿಮ್ಮ ತಂದೆ ತಾಯಿ ಹೆಸರನ್ನ ನೀವು ಕೆಟ್ಟ ಕೆಡಕಾಗಿ ಹೇಳಕ್ ಇಷ್ಟಪಡ್ತೀರಾ? ಇಲ್ಲ. ಹಂಗೆ ನೀವು ಪಕ್ಷದಾಗ ಗೆದ್ಬಿಟ್ಟು ನೀವು ರಾಜೀನಾಮೆ ಕೊಟ್ಟು ನೀವೇನ್ ಬೇಕೋ ಮಾತಾಡ್ಕೊಳ್ಳಿ. ಆ ಪಕ್ಷದಲ್ಲಿ ಇರ್ಬೇಕಾದ್ರೆ ಆ ಪಕ್ಷದ ಬಗ್ಗೆ ಮಾತಾಡೋಕೆ ಏನಂತ ಐತೆ?